Hi guys, welcome back to Prasanna Dhanush YouTube channel.
Guys, already ಗೊತ್ತಿರೋ ಹಾಗೆ so Bigg Boss press meet ಏನಿದೆ ಅದು ಆಲ್ರೆಡಿ ಆಗೋಗಿದೆ. ಸೊ ನಾವು ಸ್ವಲ್ಪ ತಡವಾಗಿ ವಿಡಿಯೋ ಮಾಡ್ತಾ ಇದ್ದೀವಿ, ಸೊ ದಯವಿಟ್ಟು ಕ್ಷಮಿಸಿ.
Yes
ಆ್ಯಕ್ಚುಲಿ ಏನಪ್ಪ ಯಾಕೆ ತಡವಾಗಿ ವಿಡಿಯೋ ಮಾಡ್ತಾ ಇದ್ದೀವಿ ಅಂತಂದರೆ, ಒಂದು ಏನೋ ಒಂದು ಸ್ಪೆಷಲ್ ವ್ಲಾಗ್ಸ್ ಬರ್ತಾ ಇದೆ, ಸೊ ಸ್ವಲ್ಪ ಟೈಮ್ ತೊಗೊಳುತ್ತೆ ಅದಕ್ಕೋಸ್ಕರ. ಸೊ ಅದಕ್ಕೆ ನಮಗೆ ಸ್ವಲ್ಪ ಅಲ್ಲಿ ಅಪ್ಡೇಟ್ ಸಿಗೋಕ್ಕಾಗಿಲ್ಲ. ಸೊ ಈಗ ನಾವು ಯೂಟ್ಯೂಬಲ್ಲಿ ಕುತ್ಕೊಂಡು ನಾನು ನೋಡ್ತಾ ಇದ್ದೆ ಆ್ಯಕ್ಚುಲಿ, ಇಲ್ಲ ಸೊ ಸಡನ್ ನನಗೂ ಶಾಕ್ ಆಯ್ತು. ನಾನೇ ಹೇಳಿದ್ದೆ ಅಲ್ವಾ ಈ ಡೇಟ್ನ ಇಪ್ಪತ್ತ್ಮೂರನೇ ತಾರೀಕು ಡೇಟ್ ಹೇಳಿ ನಾನೇ ಮರ್ತ್ಕೊಂಡ್ಬಿಟ್ಟಿದ್ದೀನಿ.
yes
So anyways guys, it's okay. So coming back to point. So ಗೊತ್ತಿರೋ ಹಾಗೆ ಸುದೀಪ್ ಸರ್ ಅವರು ಒಂದು ಕಾನ್ಸೆಪ್ಟನ್ನ ಹೇಳಿದ್ದಾರೆ, ಸ್ವರ್ಗ ಹಾಗೂ ನರಕ ಅಂತ. ಸೊ ಈ ಎರಡು ಕಾನ್ಸೆಪ್ಟ್ ಏನಪ್ಪ ಅಂತಂದರೆ, ಒಂದು ಕೆಲವಷ್ಟು ಜನನ ವಿಂಗಡಣೆ ಮಾಡಿ ಒಂದು ಕೆಲವ್ರನ್ನ ಒಂದು ನರಕಕ್ಕೆ ಕಳಿಸೋದು, ಇನ್ನು ಕೆಲವ್ರನ್ನ ಸ್ವರ್ಗಕ್ಕೆ ಕಳಿಸ್ಬೇಕು ಅಂತ ಒಂದು ಪ್ಲ್ಯಾನ್ ಇದೆ. ಆ್ಯಂಡ್ ಅದು ಏನಪ್ಪ ಆ ಥರ ಪ್ಲ್ಯಾನಿಂಗ್ ಅಂತಂದರೆ, ಅದು ಆ್ಯಕ್ಚುಲಿ ಅದು ನಮ್ಮ ಕೈಯಲ್ಲಿ ಕೂಡ ಇದೆ.
ಆ್ಯಕ್ಚುಲಿ ಇದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ರಾಜಾ ರಾಣಿ ಫೈನಲ್ ಏನು ಶನಿವಾರ ನಡೀತಾ ಇದೆ, ಆ ರಾಜಾ ರಾಣಿ ಫೈನಲಲ್ಲಿ ಸ್ವಲ್ಪ ಜನ ಕಂಟೆಸ್ಟೆಂಟ್ಗಳು ಯಾರು ಅಂತ ರಿವೀಲ್ ಮಾಡ್ತಾರಂತೆ. ಆ ಕಂಟೆಸ್ಟೆಂಟ್ಗಳು ನರಕಕ್ಕೆ ಹೋಗ್ಬೇಕಾ ಸ್ವರ್ಗಕ್ಕೆ ಹೋಗ್ಬೇಕಾ ಅಂತ ನಾವು ಡಿಸೈಡ್ ಮಾಡಬೇಕು. ನಾವು ಅಂತಂದರೆ ಆಡಿಯನ್ಸ್ಗಳು. ನಿಮ್ಮ ಹತ್ರ ಈಗ ಜಿಯೋ ಆ್ಯಪ್ ಇತ್ತು ಅಂತಂದರೆ, ಸೊ ಅದು ಸಬ್ಸ್ಕ್ರಿಪ್ಷನ್ ತೊಗೊಂಡಿತ್ತು ಅಂತಂದರೆ ನೀವು ಕೂಡ ವೋಟ್ ಮಾಡ್ಬೋದು. ಯಾರು ಅಲ್ಲಿ ಬರ್ತಲ್ಲ ಕಂಟೆಸ್ಟೆಂಟ್ಗಳು, ಅವ್ರನ್ನ ನೀವು ನರಕಕ್ಕೆ ಕಳಿಸ್ಬೇಕಾ ಇಲ್ಲ ಸ್ವರ್ಗಕ್ಕೆ ಕಳಿಸ್ಬೇಕಾ ಅಂತ ನೀವು ಕೂಡ ವೋಟ್ ಮಾಡ್ಬೋದಂತೆ.
ಸೊ ಗೈಸ್, ಆಲ್ರೆಡಿ ಅದು ನಿಮ್ಮ ಕೈಯಲ್ಲಿ ಬಿಟ್ಬಿಟ್ಟಿದ್ದಾರೆ. ನಿಮ್ಮ ಏನಾದರೂ ಇನ್ ಕೇಸ್ ಏನೋ ಸಬ್ಸ್ಕ್ರಿಪ್ಷನ್ ತೊಗೊಂಡಿದ್ರೆ ದಯವಿಟ್ಟು ವೋಟ್ ಮಾಡಿ. And I even we don't know that actually ಇನ್ನೂ ಬಿಟ್ಕೊಟ್ಟಿಲ್ಲ ಸೀಕ್ರೆಟಾಗಿ. ಸೊ ಆಲ್ರೆಡಿ ಒಂದು ಲಿಸ್ಟ್ನ ಬಿಟ್ಟಿದ್ದೀವಿ, ಸೊ ದಯವಿಟ್ಟು ಹೋಗಿ ಆ ವೀಡಿಯೋಸ್ನ ನೋಡ್ಕೊಂಡು ಬನ್ನಿ, ನೋಡಿಲ್ಲ ಅಂತಂದರೆ ಹೊಸಬ್ರಿಗೆ ಹೇಳ್ತಾ ಇರೋದು.
ಎಸ್,
ಸೊ ಗೈಸ್, ಏನಪ್ಪ ಅಂತಂದರೆ ಈ ಲಿಸ್ಟಲ್ಲಿ ಎಷ್ಟು ಜನ ಬರ್ತಾರೋ ಎಷ್ಟು ಜನ ದಬಾಕ್ತಾರೋ ಅದು ಗೊತ್ತಿಲ್ಲ. ಯಾಕಂತಂದರೆ ಈ ಬಿಗ್ ಬಾಸ್ ಹೇಗೆ ಅಂತಂದರೆ ತುಂಬ ಕ್ಲಾರಿ ತುಂಬ ಸೀಕ್ರೆಟಾಗಿ ನಡೆಸ್ತಾ ಇದ್ದಾರೆ ಈ ಸತಿ. Especially I don't know ten ಇಯರ್ಸಿಂದ ಏನು ನಡೀತಾ ಇತ್ತು ಅದೊಂಥರ ಟಿ ಆರ್ ಪಿ ಆಗಲಿ ಆ್ಯಂಡ್ ತುಂಬ ಕಡೆ ವೈಡ್ ಆಡಿಯನ್ಸ್ಗೆ ಹೋಗಲಿ ಅಂತ ಯೋಚನೆ ಮಾಡ್ತಾಯಿದ್ರು. ಬಟ್ ಈ ಸತಿ ಅವ್ರಿಗೆ ಗೊತ್ತಿದೆ ಹೇಗಿದ್ರು ನಮ್ಗೆ ಟಿ ಆರ್ ಪಿ ಬಂದುಬಿಟ್ಟಿದೆ already. Ten years last season highest T R P ಅಂತ ಬಂದಿರೋದು.
ಹೌದು
ಆ್ಯಂಡ್ ಇವ ಇವತ್ತಿನ ಪ್ರೆಸ್ ಮೀಟಲ್ಲೂ ಕೂಡ ಮಾತಾಡ್ತಿದ್ರು, ಏನು ಸರ್ ಈ ಥರ ಕಾನ್ಸೆಪ್ಟ್ ಮಾಡಿದರೆ ಯಾಕೆ ಅಂತ ಕೇಳಿದಾಗ ಅವ್ರು ಹೇಳಿದ್ದೇನಪ್ಪ ಅಂತಂದರೆ, ಸೊ ಪ್ರತಿದಿನ ಒಬ್ಬ ಮನುಷ್ಯನ ಲೈಫಲ್ಲಿ ಏನೇ ಏಳು ಬೀಳುಗಳು ಇದ್ದೇ ಇರುತ್ತೆ, ಒಂದು ಸತಿ ನರಕ ಇರುತ್ತೆ, ಇನ್ನೊಂದು ಕಡೆ ಸ್ವರ್ಗ ಇರುತ್ತೆ. ಸೊ ಆ ಕಾನ್ಸೆಪ್ಟನ್ನ ತಲೆಯಲ್ಲಿ ಇಟ್ಕೊಂಡು ಬಿಗ್ ಬಾಸ್ ಅವರು ಈ ಐಡಿಯಾಲಜಿನ ತೊಗೊಂಡು ಬಂದಿದ್ದಾರೆ.
ಹೌದು
ಆ್ಯಂಡ್
ಹೇಳ್ಬೇಕು ಅಂತಂದರೆ ಆ್ಯಕ್ಚುಲಿ ಗೈಸ್, ಒಂದು ವಾರ ಆದಮೇಲೆ ಸ್ವರ್ಗ ನರಕ ಗೊತ್ತಾಗ್ಬಿಡ್ತಿತ್ತು. ಇವಾಗ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ದಿನ ಆರಾಮಾಗಿ ಆಟ ಆಡ್ಕೊಂಡು ಇರ್ತಿದ್ರು ಕಂಟೆಸ್ಟೆಂಟ್ಗಳು.
ಸ್ಟಾರ್ಟಿಂಗಲ್ಲೇ ಸೊ ಆ್ಯಂಡ್ ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಸೊ ಆ್ಯಕ್ಚುಲಿ ಅವ್ರಿಗೆ ಏನು ಫೆಸಿಲಿಟೀಸ್ಗಳು ಸ್ವರ್ಗದಲ್ಲಿ ಸಿಗುತ್ತೋ ನರಕದಲ್ಲಿ ಆ ಫೆಸಿಲಿಟೀಸ್ಗಳು ಸಿಗಲ್ಲ. ಅದನ್ನು ಕೂಡ ಒಂದು ಸುದೀಪ್ ಸರ್ನ ಒಂದು ಸ್ವಲ್ಪ ಕ್ಲಾರಿಫಿಕೇಷನ್ ಮಾಡಿದ್ದಾರೆ.
ಆ್ಯಂಡ್ ಇನ್ನೊಂದು ಅಪ್ಡೇಟ್ ಏನಂತಂದರೆ, ಬಿಗ್ ಬಾಸ್ ಈ ಸಲ ಹ್ಯಾಶ್ಟ್ಯಾಗ್ಗಳನ್ನ ರಿವೀಲ್ ಮಾಡಿದ್ದಾರೆ. ಬಿಗ್ ಬಾ ಬಿ ಬಿ ಕೆ ಲೆವೆನ್ ಅಂತ ಒಂದು ಹ್ಯಾಶ್ಟ್ಯಾಗು, ಹೊಸ ಅಧ್ಯಾಯ ಅಂತ ಒಂದು ಹ್ಯಾಶ್ಟ್ಯಾಗು, ಕಲರ್ಸ್ ಕನ್ನಡ ಅಂತ ಒಂದು ಹ್ಯಾಶ್ಟ್ಯಾಗು, ಮೂರು ಹ್ಯಾಶ್ಟ್ಯಾಗ್ನ ಸೊ ಅಫಿಷಿಯಲಿ ಅವರು ರಿವೀಲ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಇನ್ನೊಂದು ಹೇಳಿದ್ರು, ಏನೋ ತುಂಬ ಹ್ಯಾಶ್ಟ್ಯಾಗ್ಗಳು ಬರ್ತಾವಂತೆ ಇನ್ನು ಮುಂದೆ. ಅಂದರೆ ಅದೆಲ್ಲ ನಾವುಗಳು ಯೂಟ್ಯೂಬರ್ಸ್ಗಳಾಗಲಿ ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ಗಳಾಗಲಿ ಕೊಡ್ತಾ ಇರ್ತಾರಂತೆ ಹೊಸ ಹೊಸ ಹ್ಯಾಂಡಲ್ಸ್ಗಳು. So officially Colors Kannada Bigg Boss team ಕಡೆಯಿಂದ ಈ ಮೂರು ಹ್ಯಾಶ್ಟ್ಯಾಗ್ಗಳು ರಿವೀಲ್ ಮಾಡಿದ್ದಾರೆ ಇವತ್ತು.
ಸೊ ಗೈಸ್, ಟೋಟಲಿ ಒಂಥರ ಪ್ರೆಸ್ ಮೀಟ್ ಒಂಥರ ಚೆನ್ನಾಗಿತ್ತು. ಆ್ಯಂಡ್ ಪ್ರೆಸ್ ಮೀಟಲ್ಲಿ ತುಂಬ ಕಾಂಟ್ರವರ್ಸೀಸ್ ಕೂಡ ನಡೀತು. ಅದು ಆ್ಯಕ್ಚುಲಿ ಇದು ಮಾತಾಡೋಕ್ಕೆ ತುಂಬ ಟೈಮ್ ಇಲ್ಲ, ಸೊ ಅದಕ್ಕೊಂದು ಸಪ್ರೇಟ್ ವೀಡಿಯೋ ಮಾಡ್ತೀವಿ.
ಎಸ್
ಸೊ ನಿಮಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಈ ರೀತಿ ಮಾಡಬೇಕಾ ಮಾಡಬಾರ್ದಾ ಅಂತ. ಯಾಕಂದರೆ ಇದು ಹೊಸ ಕಾನ್ಸೆಪ್ಟ್ ತರ್ತಾರದು ಲೆವೆನಲ್ಲಿ ಹೊಸ ಸದ್ಯ. ಅಂದರೆ ಲೈಕ್ ಇವಾಗ ಲೆವೆನ್ ಅಂತಂದರೆ ಸೀಸನ್ ಒನ್ನಿಂದನೇ ಅಂತ ಅರ್ಥ ಮಾಡ್ಕೊಬೇಕು. ಯಾಕಂದರೆ ಈ ಹತ್ತು ವರ್ಷ ಏನಿದೆ ಆ್ಯಕ್ಚುಲಿ ಅದೊಂದು ಲೆಕ್ಕ. ಈ ಹತ್ತು ವರ್ಷ ಆದಮೇಲೆ ಇನ್ನೊಂದು ನೆಕ್ಸ್ಟ್ ಸುದೀಪ್ ಸರೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಲ್ಲ, ಅದೊಂದು ಲೆಕ್ಕ. ಆ್ಯಕ್ಚುಲಿ ಸುದೀಪ್ ಸರ್ ಬಾಯ್ ಬಿಟ್ಟರು ಏನಂತಂದರೆ, ನನಗೆ ಆ್ಯಕ್ಚುಲಿ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಯಾಕಂತಂದರೆ ನನ್ನ ಪರ್ಸ್ನಲ್ ವರ್ಕಿಗೆ ಎಫೆಕ್ಟ್ ಆಗ್ತದೆ ಅಂತ, ಸಾಕು ಹತ್ತು ವರ್ಷ ಮಾಡಿದ್ದು ಅಂತ.
ಎಸ್ ಸೊ ಇನ್ನೂ ತುಂಬ ಇದೆ ಆ್ಯಕ್ಚುಲಿ ಇಲ್ಲ. ಹಾಂ,
ಬಟ್ ಅವರು ತುಂಬ ಜನ ಏನು ಮಾಡಿದ್ದಾರೆ ಅವಾಗ, ಡೈರೆಕ್ಟರ್ ಆಗಿರ್ಬೋದು ಆ್ಯಂಡ್ ಓನರ್ಸ್ಗಳೆಲ್ಲ ನೆನ್ನೆ ಬಂದು ಕುತ್ಕೊಂಡು ಮೀಟಿಂಗಲ್ಲಿ ಮಾತಾಡ್ತಿದ್ರು. ಅವ್ರು ತುಂಬ ಬಂದು ಕನ್ವಿನ್ಸ್ ಮಾಡಿದ್ರಂತೆ.
ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಅಂತೆ.
ಸೊ ಕನ್ವಿನ್ಸ್ ಮಾಡಿ ರಿಕ್ವೆಸ್ಟ್ ಮಾಡಿರೋದ್ರಿಂದ ಸುದೀಪ್ ಸರ್ ಅವಾಗ ಅಂದ್ಕೊಂಡಂತೆ, ಅಯ್ಯೋ ನಾನು ಯಾಕೆ ಫಸ್ಟ್ ಸೀಸನಿಂದನೇ ಈ ಥರ ನಾನು ಯೋಚನೆ ಮಾಡಲಿಲ್ಲ, ನಾನು ಇವಾಗ ತುಂಬ ಲೇಟ್ ಮಾಡ್ದೆ ಅಂತ. ಎನಿವೇಸ್ ಅಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ, ಅಷ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದಕ್ಕೆ ನಾನು ಒಪ್ಕೊಳ್ಳೇಬೇಕಾಗಿ ಬಂತು ಅಂತ ಕೂಡ ಹೇಳಿದ್ರು.
ಆ್ಯಂಡ್ ಇನ್ನೊಂದು ಏನಂತಂದರೆ, ಲೈಕ್ ನೀವು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿಗೆ ಜಿಯೋ ಸಿನಿಮಾದಲ್ಲಿ ವೋಟ್ ಮಾಡ್ತೀರಾ ಇಲ್ಲ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ತಿಳಿಸಿ.
ಎಸ್, ಆಲ್ರೆಡಿ ಸಬ್ಸ್ಕ್ರಿಪ್ಷನ್ ತೊಗೊಬೇಕು ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಅದೊಂದು ಮಾಹಿತಿ ಹೇಳ್ತೀನಿ.
ಟ್ವೆಂಟಿ ನೈನ್ ರುಪೀಸ್ ಏನಿದೆ ಆಫರ್, ಏನೋ ಆಫರ್ ಹೋಗಿ twenty nine rupees ಇದೆ.
twenty nine ರುಪೀಸ್ ಇದೆ. ನಿಮ್ಗೆ ಏನು ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಏನಾದರೂ ಬಿಗ್ ಬಾಸ್ ಬಗ್ಗೆ ವೀಡಿಯೋಸ್ ಬೇಕು ಅಂತಂದರೆ ನಾವು ವಿಡಿಯೋ ಆದಷ್ಟು ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ಸಾರಿ ಲೇಟ್ ಅಪ್ಡೇಟ್ ಕೊಡ್ತಾ ಇದ್ದೀವಿ. ಸೊ ನಾನು ಹೇಳ್ದಲ್ಲ ಆಲ್ರೆಡಿ ಒಂದು ಸ್ವಲ್ಪ ಸ್ಪೆಷಲ್ ವ್ಲಾಗ್ಸ್ ಬರುತ್ತೆ. ಆ್ಯಂಡ್ ನೀವಿನ್ನೂ ಶಿವಮೊಗ್ಗ ಸೀರೀಸ್ ನೋಡಿಲ್ಲ ಅಂತಂದರೆ ದಯವಿಟ್ಟು ಶಿವಮೊಗ್ಗ ಸೀರೀಸ್ನ ಹೋಗಿ ನೋಡ್ಕೊಂಬನ್ನಿ. ಆ್ಯಂಡ್ ನಾವು ರಾಷ್ಟ್ರಕವಿ ಕುವೆಂಪು ಅವರ ಜ ಮನೆಯೂ ಕೂಡ ಎಕ್ಸ್ಪ್ಲೋರ್ ಮಾಡಿದ್ವಿ. ಮನೆ ಒಳಗಡೆ ಹೋಗ್ಲಿಕ್ಕಾಗಲಿಲ್ಲ because ಅಲ್ಲಿ ಒಳಗಡೆ ಕ್ಯಾಮ್ರಾ ಅಲೌಡ್ ಇಲ್ಲ.
ಎಸ್,
ಬಟ್ ಔಟ್ಸೈಡ್ ಏನಿತ್ತು ಆ ಜಾಗಕ್ಕೆ ಏನೇನು ಬೇಕೋ, ಎಲ್ಲೆಲ್ಲಿ ಹೋಗಬೇಕು, ಎಷ್ಟೆಷ್ಟು ಪ್ಲೇಸಸ್ ಆಗುತ್ತೆ ಅಂತ ಆಲ್ರೆಡಿ ನಮಗೆ ಎಕ್ಸ್ಪ್ಲೇನ್ ಮಾಡಿ ಎಕ್ಸ್ಪ್ಲನೇಷನ್ ಕೊಟ್ಟಿರ್ತೀವಿ. ಸೊ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಗೈಸ್.
ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.